ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅಗಷ್ಠ ಹದಿನೈದರಂದು ನಡೆಯಲಿರುವ ಹರ್ ಘರ್ ತಿರಂಗ ಅಭಿಯಾನಕ್ಕೆ ಚಾಲನೆ ನೀಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಒಂದು ಸಾವಿರದ ಐದುನೂರು ಮಕ್ಕಳಿಗೆ ನೀಡಲಾಗುವ ತರಕಾರಿ ಬೀಜ ವಿತರಿಸಿ ಮಕ್ಕಳೊಂದಿಗೆ ತರಕಾರಿ ಊಟ ಸವಿದ ಶಾಸಕ ಭೀಮಣ್ಣ ನಾಯ್ಕ್. ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಗಾದಿಗೆ ಅಗಷ್ಠ ಇಪ್ಪತ್ತೆರಡು ಚುನಾವಣೆ ಮುಹೂರ್ತ ಫಿಕ್ಸ್. ಕೈ ತೋಟದಲ್ಲಿ ಸಸಿ ನೆಟ್ಟು ಮಕ್ಕಳಲ್ಲಿ ಪರಿಸರ ಕಾಳಜಿ ಬಿತ್ತಿದ ಶಾಸಕ ಭೀಮಣ್ಣ ನಾಯ್ಕ್. ನಾಗರ ಹಾವನ್ನು ಹಿಡಿದು ಕಾಡಿಗೆ ಬಿಟ್ಟ ಸ್ನೇಕ್ ಸ್ಟಾರ್ ಪ್ರಶಾಂತ್. ಗದ್ದೆ ನಾಟಿ ಮಾಡುವ ಮೂಲಕ ಕೃಷಿ ಅಧ್ಯಯನ ಆರಂಭಿಸಿದ ಹುಲ್ಕತ್ರಿ ಶಾಲೆಯ ಮಕ್ಕಳು. ಬೆಂಗಳೂರಿನಲ್ಲಿ ಕ್ರಾಂತಿಕಾರಿ ಎಐ ಆವಿಷ್ಕಾರಗೊಳಿಸಿದ ಶಿರಸಿ ಮೂಲದ ಯುವಕರು. ಜಿಲ್ಲಾ ತುರ್ತು ನಿರ್ವಹಣಾ ಕೇಂದ್ರದಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಯೋಜಿತ ಸಿಬ್ಬಂದಿಗಳಿಗೆ ತರಬೇತಿ ಶಿಬಿರ. ಶಿರಸಿ ಗ್ರಾಮೀಣ ಭಾಗದಲ್ಲಿ ಕೇಳಿಬರುತ್ತಿರುವ ಕುರುಂ ಕುರುಂ ಚಕ್ಕುಲಿನಾದ. ಇಲ್ಲಿದೆ ನೋಡಿ ಒಂದು ಚಿಕ್ಕ ಗಣೇಶ ಚೌತಿಯ ಚಕ್ಕುಲಿ ವರದಿ.
ಹರ್ ಘರ್ ತಿರಂಗ ಅಭಿಯಾನಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಗಾಂಧಿ ಪುತ್ಥಳಿ ಮತ್ತು ಶಿವಾಜಿ ಪುತ್ಥಳಿಯನ್ನು ಸ್ವಚ್ಛಗೊಳಿಸಿ ಮಾಲಾರ್ಪಣೆ ಮಾಡುವುದರ ಮೂಲಕ ಚಾಲನೆ ನೀಡಿದರು.
ಅದೇ ಟೈಪ್ ಮಾಡ್ಕೊಂಡು ಸರ್ ಜಾತ್ರೆ.
ಇದಾಗಿದ್ದು ಈ ಹರ್ಘರ್ ತಿರಂಗದ ಕಾ ಚಾಲನಾ ಕಾರ್ಯಕ್ರಮ ಇವತ್ತಿನ ದಿನ ಮಹಾ ಪ್ರ- ಮಹಾಪುರುಷರ ಪ್ರತಿಮೆಗಳಿಗೆ ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಮಾಲಾರ್ಪಣೆಯನ್ನು ಮಾಡಿ, ತದನಂತರದಲ್ಲಿ ಈ ಅಭಿಯಾನದ ಮುಖ್ಯ ಕ- ಬಿಂದುನೇ ನಮ್ಮ ಬೈಕ್ ರ್ಯಾಲಿ. ಇಂತಹ ಕಾರ್ಯಕ್ರಮಗಳನ್ನು ನಾವು ಇಡೀ ಉತ್ತರ ಕನ್ನಡ ಜಿಲ್ಲಾದ್ಯಂತ ಮಾಡ್ತಾ ಇದ್ದೇವೆ. ನಿನ್ನೆ ಹನ್ನೊಂದನೇ ತಾರೀಕಿನ ದಿವಸ ಶ್ರೀ ಎನ್ ಎಸ್ ಹೆಗಡೆಜಿ ಅವರು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಹೊನ್ನಾವರ ಮಂಡಲದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದು. ಇವತ್ತಿನ ದಿವಸ ನಮ್ಮ ಅದೇ ರೀತಿ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಆ, ಹಾಗೂ ಈ ಹರ್ಘರ್ ತಿರಂಗ ಆ, ಅಭಿಯಾನದ ಸಂಚಾಲಕರಾಗಿರ್ತಕ್ಕಂಥ ಗುರುಪ್ರಸಾದ್ ಹೆಗಡೆಜಿ ಅವರಿಗೂ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ.
ನಿನ್ನೆನಿಂದ ಇಡೀ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಅಪೇಕ್ಷೆಯಂತೆ ಸ್ವಾತಂತ್ರ್ಯ ದಿನೋತ್ಸವವನ್ನು ವಿಜೃಂಭಣೆಯಿಂದ, ಸಂಭ್ರಮದಿಂದ, ಸಡಗರದಿಂದ ಆಚರಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಪೂರ್ವ ಸಿದ್ಧತೆಗಳು ನಡೀತಾ ಇದೆ. ನಾವೆಲ್ಲರೂ ಆಗಸ್ಟ್ ಹದಿನೈದಕ್ಕೆ ನಮ್ಮ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಿಸುವಂತಹ ಹೊಸ್ತಿಲಲ್ಲಿ ಇದ್ದೇವೆ. ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನೋತ್ಸವ ಅವತ್ತಿನ ಒಂದು ದಿನದ ಸಂಭ್ರಮ ಮಾತ್ರ ಆಗಬಾರ್ದು, ವರ್ಷವಿಡೀ ಆ ಕಾರ್ಯಕ್ರಮ ಆಗಬೇಕು, ಸಂಭ್ರಮ ನಡಿಬೇಕು. ನಮ್ಮಲ್ಲಿ ರಾಷ್ಟ್ರಭಕ್ತಿಯ ಭಾವನೆ ಸದಾ ಜಾಗೃತವಾಗಿ ಇರಬೇಕು ಮತ್ತು ಈ ಒಂದು ರಾಷ್ಟ್ರೀಯ ಜನಾಂದೋಲನದಲ್ಲಿ ನಾವೆಲ್ಲರೂ ಅತ್ಯಂತ ಸಮರ್ಪಕವಾಗಿ ತೊಡಗಿಸಿಕೊಳ್ಳುವಂತೆ ಆಗಬೇಕು ಅನ್ನೋ ಕಾರಣಕ್ಕೆ ಈ ಅಭಿಯಾನವನ್ನ ನಾವು ಹಾಕೊಂಡಿದ್ದೀವಿ. ಯುವ ಮೋರ್ಚಾ ವತಿಯಿಂದ ತಿರಂಗ ಯಾತ್ರೆ, ಬೈಕ್ ರ್ಯಾಲಿ ಇದು ಮೊದಲನೆಯ ಕಾರ್ಯಕ್ರಮವನ್ನ ನಿನ್ನೆ ಹೊನ್ನಾವರದಲ್ಲಿ ಉದ್ಘಾಟನೆಯಾಗಿ ಇನ್ನು ಕೆಲವೇ ಕ್ಷಣದಲ್ಲಿ ನಮ್ಮ ಶಿರಸಿಯಲ್ಲಿಯೂ ಸಹ ಕಾರ್ಯಕ್ರಮ ನಡೆಯೋದಿದೆ. ಇವತ್ತು ನಮ್ಮ ರಾಷ್ಟ್ರೀಯ ಮಹಾಪುರುಷರುಗಳ ಛತ್ರಪತಿ ಶಿವಾಜಿ ಮತ್ತು ಗಾಂಧೀಜಿಯವರ ಮೂರ್ತಿಯನ್ನ ಸ್ವಚ್ಛಗೊಳಿಸಿ ಮಾಲಾರ್ಪಣೆಯನ್ನ ಮಾಡಿ ನಾವು ಈ ಬೈಕ್ ರ್ಯಾಲಿಗೆ ಇವತ್ತು ಚಾಲ ಚಾಲನೆಯನ್ನ ಕೊಡ್ತಾ ಇದ್ದೇವೆ. ನಾಳೆಯಿಂದ ಪ್ರತಿ ಮನೆ ಮನೆಯಲ್ಲಿ ಧ್ವಜವನ್ನ, ರಾಷ್ಟ್ರೀಯ ಧ್ವಜವನ್ನ, ನಮ್ಮ ತ್ರಿವರ್ಣ ಧ್ವಜವನ್ನ ನಾವು ಹಾರಿಸ್ಬೇಕು ಅಂತ ನಾವು ವಿನಂತಿ ಮಾಡಿಕೊಂಡಿದ್ದೇವೆ ನಾಡಿನ ಜನತೆಯಲ್ಲಿ. ಇದಲ್ಲದೆ ಆಗಸ್ಟ್ ಹದಿನಾಲ್ಕರ ರಾತ್ರಿ ಭಾರತದ ವಿಭಜನೆಯ ಕರಾಳ ನೆನಪುಗಳನ್ನು ನಾವು ಮಾಡಿಕೊಂಡು ಭಾರತಕ್ಕೆ ಸ್ವಾತಂತ್ರ್ಯ ಕೇವಲ ಮಾತಿನಿಂದ ಕೇವಲ ನಡೆದಿಲ್ಲ, ಅನೇಕರ ತ್ಯಾಗ ಬಲಿದಾನದಿಂದ.
ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರು ಸರ್ಕಾರಿ ಪ್ರೌಢಶಾಲೆ ಬಂಡಲದಲ್ಲಿ ಮಕ್ಕಳಿಗೆ ತೋಟಗಾರಿಕೆ ಇಲಾಖೆಯಿಂದ ಸುಮಾರು ಸಾವಿರದ ಐನೂರು ಮಕ್ಕಳಿಗೆ ನೀಡಲಾಗುವ ವಿವಿಧ ತರಕಾರಿಗಳ ಬೀಜವನ್ನು ವಿತರಿಸಿದರಲ್ಲದೆ ಮಕ್ಕಳು ಮನೆಯಲ್ಲಿ ಮತ್ತು ಶಾಲೆಯಲ್ಲಿ ತಾವೇ ಕೃಷಿ ಹಾಗೂ ತೋಟಗಾರಿಕೆಯಲ್ಲಿ ಪಾಲ್ಗೊಂಡು ತರಕಾರಿ ಬೆಳೆಗಳನ್ನು ಬೆಳೆದು ಮನೆಯಲ್ಲಿ ಮತ್ತು ಶಾಲೆಯಲ್ಲಿ ಊಟದಲ್ಲಿ ಉಪಯೋಗಿಸಲು ಮಾರ್ಗದರ್ಶನ ನೀಡಿದರು ಮತ್ತು ಮಕ್ಕಳೊಂದಿಗೆ ಸಹಪಂಕ್ತಿಯಲ್ಲಿ ಊಟಕ್ಕೆ ಕುಳಿತು ಊಟದ ರುಚಿ ಹಾಗೂ ಪೂರಕ ಪೌಷ್ಟಿಕಾಂಶ ಆಹಾರದ ವಿತರಣೆ ಕುರಿತು ಚರ್ಚಿಸಿ ಊಟದಲ್ಲಿ ಯಾವಾಗಲೂ ಉತ್ತಮ ಗುಣಮಟ್ಟವನ್ನೇ ಕಾಪಾಡಬೇಕೆಂದು ಹೇಳಿದರು. ಊಟದ ರುಚಿ ಕುರಿತು ಪ್ರಶಂಸೆ ಮಾಡಿದರು. ಮಕ್ಕಳಿಗೆ ತರಕಾರಿಯ ಬೀಜವನ್ನು ವಿತರಿಸುವ ತೋಟಗಾರಿಕಾ ಇಲಾಖೆಯ ಕಾರ್ಯ ಅಭಿನಂದನೀಯ ಎಂದರು. ಶಿರಸಿ ನಗರಸಭೆಗೆ ಒಂದನೇ ಅವಧಿ ಮುಗಿದ ಬಳಿಕ ಒಂದು ವರ್ಷದ ನಂತರ ಎರಡನೇ ಅವಧಿಯ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಹುದ್ದೆ ಆಯ್ಕೆ ಚುನಾವಣೆ ದಿನಾಂಕ ನಿಗದಿಪಡಿಸಲಾಗಿದ್ದು, ಆಗಸ್ಟ್ ಇಪ್ಪತ್ತೆರಡರಂದು ಚುನಾವಣೆ ನಡೆಯಲಿದೆ. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ನಾಮಪತ್ರ ಸಲ್ಲಿಸಲು ಹಾಗೂ ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಗಂಟೆಯ ಒಳಗೆ ನಾಮಪತ್ರ ಹಿಂಪಡೆಯಲು ಅವಕಾಶ ಕಲ್ಪಿಸಿಕೊಡಲಾಗಿದೆ. ನಂತರದಲ್ಲಿ ಚುನಾವಣೆ ನಡೆಯಲಿದೆ ಎಂದು ಸಹಾಯಕ ಆಯುಕ್ತರು ತಿಳಿಸಿದ್ದಾರೆ. ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸಿರ್ಸಿ ತಾಲೂಕಿನ ಬಂಡಲದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೃಷಿ ಇಲಾಖೆಯಿಂದ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ತರಕಾರಿ ಬೀಜದ ಕಿಟ್ ವಿತರಣಾ ಕಾರ್ಯಕ್ರಮದ ಪೂರ್ವದಲ್ಲಿ ಬಂಡಲ ಪ್ರೌಢಶಾಲೆಯ ಕೈತೋಟದಲ್ಲಿ ಸಸಿಗಳನ್ನು ನೆಟ್ಟು ಮಕ್ಕಳಲ್ಲಿ ಪರಿಸರದ ಬಗ್ಗೆ ಕಾಳಜಿ ಮತ್ತು ಅರಿವು ಮೂಡಿಸಿದರು.
ಶಿರಸಿ ತಾಲೂಕಿನ ಹೊಸಗದ್ದೆಯ ಗ್ರಾಮದ ಮನೆಯೊಂದರಲ್ಲಿ ಕಾಣಿಸಿಕೊಂಡಿದ್ದ ನಾಗರಹಾವನ್ನು ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ. ಗದ್ದೆ ನಾಟಿ ಮಾಡುವ ಮೂಲಕ ಕೃಷಿ ಅಧ್ಯಯನ ಪ್ರಾರಂಭಿಸಿದ ಹುಲ್ಕತ್ತಿಯ ಶಾಲಾ ಮಕ್ಕಳು. ಪ್ರತಿ ವರ್ಷದಂತೆ ಈ ವರ್ಷವೂ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಗದ್ದೆ ನಾಟಿಯ ಮೂಲಕ ಕೃಷಿ ಅಧ್ಯಯನ ಪ್ರಾರಂಭಿಸಿದರು. ಸೀನಸೆಟ್ಟರು ನಮ್ಮ ಟೀಚರ್ ಹಾಗೂ ಪರಿಸರ ಅಧ್ಯಯನ ಕೃಷಿ ಪಾಠದ ಪ್ರಾಯೋಗಿಕ ಅನುಭವಕ್ಕಾಗಿ ಹತ್ತಿರದ ಹೇಮಜೀನ ಮಜರೆಯ ಲೋಕೇಶ್ ಪದ್ಮನಾಭ ಗೌಡ ಅವರ ಗದ್ದೆಯಲ್ಲಿ ನಾಟಿ ಕಾರ್ಯ ಮಾಡಿದರು. ಪ್ರತಿ ವರ್ಷವೂ ಗದ್ದೆ ನಾಟಿ ಮಾಡುವುದರ ಮೂಲಕ ಕೃಷಿ ಅಧ್ಯಯನ ನಡೆಸುವ ಈ ಶಾಲಾ ಮಕ್ಕಳು ಈ ವರ್ಷವೂ ಇದನ್ನು ಮುಂದುವರಿಸಿದ್ದಾರೆ. ಶಾಲೆಯ ನಾಲ್ಕು ಮತ್ತು ಐದನೇ ತರಗತಿಯ ಹದಿಮೂರು ವಿದ್ಯಾರ್ಥಿಗಳು ನಾಟಿ ಕಾರ್ಯದಲ್ಲಿ ಪಾಲ್ಗೊಂಡು ಒಂದು ತಾಸಿನಲ್ಲಿ ಅಂದಾಜು ಆರು ಗುಂಟೆ ಜಾಗದಲ್ಲಿ ನಾಟಿ ಕಾರ್ಯ ಮಾಡಿ ಕೃಷಿ ಅನುಭವ ಪಡೆದರು. ಈ ವಿದ್ಯಾರ್ಥಿಗಳಲ್ಲಿ ಬಹುತೇಕ ವಿದ್ಯಾರ್ಥಿಗಳು ಮೊದಲನೆಯ ಬಾರಿ ಗದ್ದೆಗೆ ಇಳಿದು ನಾಟಿ ಮಾಡಿದ್ದು ವಿಶೇಷವಾಗಿತ್ತು. ಅಲ್ಲದೆ ಈ ವಿದ್ಯಾರ್ಥಿಗಳ ನಾಟಿ ಕಾರ್ಯದ ಜೊತೆ ಗದ್ದೆ ಕೊಯ್ಲು ಹಾಗೂ ಭತ್ತ ಸೆಳೆಯುವ ಕಾರ್ಯ ಮಾಡಲಿದ್ದಾರೆ. ಒಟ್ಟಾರೆಯಾಗಿ ಮಕ್ಕಳಿಗೆ ಕೃಷಿ ಕುರಿತು ಆಸಕ್ತಿ ಮೂಡಿಸುವುದು ಹಾಗೂ ಪಾಠದ ಪ್ರಾಯೋಗಿಕ ಅನುಭವ ನೀಡುವುದು ಮುಖ್ಯ ಉದ್ದೇಶವಾಗಿತ್ತು ಎಂದು ಶಾಲೆಯ ಮುಖ್ಯ ಶಿಕ್ಷಕ ದರ್ಶನ್ ಹರಿಕಾಂತ್ ನುಡಿಯುತ್ತಾರೆ. ಸ್ಥಳದಲ್ಲಿ ಗದ್ದೆಯ ಮಾಲೀಕರಾದ ಲೋಕೇಶ್ ಪದ್ಮನಾಭ ಗೌಡ, ಶ್ವೇತಾ ಲೋಕೇಶ್ ಗೌಡ ಹಾಗೂ ಲಕ್ಷ್ಮೀ ಈಶ್ವರ್ ಗೌಡ ಇವರು ಸಸಿ ನೆಡುವ ವಿಧಾನವನ್ನು ಮಕ್ಕಳಿಗೆ ತಿಳಿಸಿಕೊಟ್ಟರು.
ಐಐಎಂ ಬೆಂಗಳೂರಿನಲ್ಲಿ ಮೂರು ಸ್ನೇಹಿತರು ಕ್ರಾಂತಿಕಾರಿ ಎಐ ಆವಿಷ್ಕಾರ ಒನ್ ಬ್ರೌಸಿಂಗ್ ಡಾಟ್ ಕಾಮ್ ಅನ್ನು ಅನಾವರಣಗೊಳಿಸಿದರು. ಐಐಎಂ ಬೆಂಗಳೂರಿನಲ್ಲಿ ನಡೆದ ಮಹತ್ವದ ಕಾರ್ಯಕ್ರಮದಲ್ಲಿ ನಿರಂಜನ್ ಭಟ್ ಮತ್ತು ಅವರ ತಂಡವು ಒನ್ ಬ್ರೌಸಿಂಗ್ ಡಾಟ್ ಕಾಮ್ ಅನ್ನು ಅನಾವರಣಗೊಳಿಸಿದರು. ಇದು ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ತಿರುವು ತರುತ್ತಿರುವ ಎಐ ಚಾಲಿತ ಶೋಧ ಯಂತ್ರವಾಗಿದೆ. ತಂತ್ರಜ್ಞಾನ ತಜ್ಞರು, ಕಲಾವಿದರು, ಇಂಜಿನಿಯರ್ಗಳು, ವಿದ್ಯಾರ್ಥಿಗಳು, ಉದ್ಯಮದ ಮಾಲೀಕರು, ಮಾರ್ಕೆಟಿಂಗ್ ವ್ಯವಸ್ಥಾಪಕರು, ಗ್ರಾಫಿಕ್ ಡಿಸೈನರ್ಗಳು ಹಾಗೂ ಇನ್ನೂ ಹಲವಾರು ವೃತ್ತಿಪರರು ತ್ವರಿತವಾಗಿ ಸಾಫ್ಟ್ವೇರ್ ಮತ್ತು ವೆಬ್ ಅಪ್ಲಿಕೇಶನ್ಗಳನ್ನು ಹುಡುಕಲು ಹಾಗೂ ಹೋಲಿಸಲು ಸಹಾಯ ಮಾಡುತ್ತದೆ. ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನದ ಎಲ್ಲಾ ಕ್ಷೇತ್ರದ ಜನರಿಗೆ ಈ ವೇದಿಕೆ ಅಮೂಲ್ಯವಾದ ಸಂಪತ್ತಾಗಿದೆ. ಇಂದು ಸಂಪೂರ್ಣವಾಗಿ ಆಪ್ಟಿಮೈಸ್ ಮಾಡಲಾದ ಆವೃತ್ತಿಯ ವಿಶ್ವದಾದ್ಯಂತ ಬಿಡುಗಡೆ ಮಾಡಲಾಗಿದೆ. ಅಭಿವೃದ್ಧಿ ತಂಡದಲ್ಲಿ ಶಿವಕೃಷ್ಣ ಬೆಲ್ಲಂ ವೆಲ್ಲೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಕಂಪ್ಯೂಟರ್ ಸೈನ್ಸ್ನಲ್ಲಿ ಎಂಟೆಕ್ ಪದವಿ ಪಡೆದವರು. ನಿರಂಜನ್ ಭಟ್ ಮೂಲತಃ ಎಂಇಎಸ್ ಸಿರ್ಸಿ ಕಾಲೇಜಿನಲ್ಲಿ ಒಂದು ಸಾಮಾಜಿಕ ಜಾಲತಾಣವನ್ನು ಆರಂಭಿಸಿ ನಂತರ ಕ್ರಿಸ್ಟ್ ವಿಶ್ವವಿದ್ಯಾಲಯದಲ್ಲಿ ವೆಬ್ಸೈಟ್ ಬಿಲ್ಡರ್ಲಿ ಡಾಟ್ ಕಾಮ್ ಅನ್ನು ರಚಿಸಿದವರು. ಗ್ಲೂಮ್ಯಾಕ್ಸ್ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್ ಅನ್ನು ಸ್ಥಾಪಿಸಿದವರು. ಅವರ ಉದ್ಯಮ ವಿಸ್ತಾರಗೊಳ್ಳುತ್ತಿದ್ದಂತೆ ಅವರ ಸ್ನೇಹಿತರು ಅವರ ಜೊತೆ ಸೇರಿಕೊಂಡು ಒನ್ ಬ್ರೌಸಿಂಗ್ ಡಾಟ್ ಕಾಮ್ ರಚನೆಗೆ ಸಹಕರಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಕಚೇರಿಯ ಸಭಾಂಗಣದಲ್ಲಿ ಇಂದು ಜಿಲ್ಲಾ ತುರ್ತು ನಿರ್ವಹಣಾ ಕೇಂದ್ರದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಯೋಜಿಸಲಾದ ಸಿಬ್ಬಂದಿಗಳಿಗೆ ಪ್ರವಾಹ ಹಾಗೂ ಇನ್ನಿತರ ವಿಪತ್ತಿನ ಸಮಯದಲ್ಲಿ ನಿರ್ವಹಣೆಯ ಕುರಿತು ತರಬೇತಿಯನ್ನು ಆಯೋಜಿಸಲಾಗಿತ್ತು. ಹಾಗೆಯೇ ಎಸ್ಡಿಆರ್ಎಫ್ ಮತ್ತು ಜಿಲ್ಲಾ ಪೊಲೀಸ್ ನಿಯಂತ್ರಣ ಕೊಠಡಿಯ ತಂಡವು ತುರ್ತು ವಿಪತ್ತಿನ ಸಂದರ್ಭದಲ್ಲಿ ಉಪಯೋಗಿಸುವಂತಹ ಸಲಕರಣೆಗಳ ಮಾಹಿತಿ ಹಾಗೂ ಅದನ್ನು ಬಳಕೆ ಮಾಡುವ ವಿಧಾನಗಳನ್ನು ಪ್ರಾತ್ಯಕ್ಷಿತೆಯೊಂದಿಗೆ ಮಾಹಿತಿ ನೀಡಲಾಯಿತು. ಸದರಿ ತರಬೇತಿಯಲ್ಲಿ ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಜಿಲ್ಲಾ ಅಗ್ನಿಶಾಮಕ ಠಾಣೆ, ಎಸ್ಡಿಆರ್ಎಫ್, ಅರಣ್ಯ ಇಲಾಖೆ, ಆರೋಗ್ಯ ಇಲಾಖೆ ಅಧಿಕಾರಿಗಳು, ಜಿಲ್ಲಾ ವಿಪತ್ತು ನಿಯಂತ್ರಣ ಕೊಠಡಿಯ ಸಿಬ್ಬಂದಿಗಳು ಮತ್ತು ಜಿಲ್ಲಾ ಪೊಲೀಸ್ ಅಧಿಕಾರಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಇದು ಚಾರ್ಜಿಂಗ್. ಇದು ಇದನ್ನ ಚಾರ್ಜಿಂಗ್ ಮಾಡುವಾಗ ಎರಡು ಬ್ಯಾಟ್ರಿ ಯೂಸ್ ಮಾಡ್ತಿರ್ತೀವಿ. ಎರಡನ್ನ ಇದಕ್ಕೆ ಚಾರ್ಜ್ ಹಾಕಿ ಯೂಸ್ ಮಾಡ್ತಾರೆ. ಎರಡು ಹಾಕ್ತಿವಿ, ಎರಡನ್ನ ಚಾರ್ಜ್ ಇಡ್ತಾ ಇರ್ಬೇಕು. ನಾಲ್ಕು ಅವರ್ ಬರ್ತದೆ ಸರ್, ಎರಡು ಬ್ಯಾಟ್ರಿ ನಾಲ್ಕು ಅವರ್ ಬರ್ತದೆ. ಆದ್ರೆ ನಾವು ಅಕಸ್ಮಾತ್ single single battery one sixty ninety degree use ಮಾಡ್ಬೇಕಾದ್ರೆ ಇನ್ನೂ ಇನ್ನೂ ಜಾಸ್ತಿ ಬರುತ್ತೆ ಸರ್. ಎರಡು ಫುಲ್ ತ್ರೀ ಸಿಕ್ಸ್ಟಿ ಮಾಡ್ಬೇಕಾದ್ರೆ ನಾಲ್ಕು ಅವರ್ ಬರುತ್ತೆ ಸರ್. ಇದು ಹಾರ್ನೆಸ್ ಬೆಲ್ಟ್. ಹಾರ್ನೆಸ್ ಬೆಲ್ಟ್ ಇದು ಇದು ಯೂಸ್ ಮಾಡೋದು ಇದು ಯೂಸ್ ಮಾಡೋದು ಈಗ ನಾವು ಗ್ರಾಪ್ನಲ್ ಅಂತ ತೋರಿಸ್ತೀವಿ ಸರ್. ಬಾಡಿ ಮೇಲೆ ಬಂದಿದೆ, ಆದ್ರೆ ನಮ್ಗೆ ಎಟ್ಕೋದಿಲ್ಲ ಬಾಡಿ ಬಂದಾಗ. ಇದನ್ನ ಹಾಕೊಂಡು ಕೆಳಗಡೆ ಇಳಿದು ರೋಪ್ ರೋಪ್ ಹಾಕಿರ್ತೀವಿ. ರೋಪ್ ಹಾಕಿ ಬಾಡಿಗೆ ಇನ್ನೊಂದು ಚೇರ್ not ಅಂತ ಹಾಕ್ತಿವಿ. ಇಲ್ಲಾಂದ್ರೆ ಒಂದು ರೋಪ್ ಅನ್ನು ಕಟ್ಕೊಂಡು ಮೇಲೆ ಎಳಿಬೋದು. ಅಥವಾ ಯಾವ್ದು ನಾಯಿ ಬಿದ್ದಿದೆ, ಯಾರಾದ್ರೂ ಪ್ರಾಣಿಗಳು ಬಿದ್ದರೆ ರೆಸ್ಕ್ಯೂ ಮಾಡ್ಕೊಂಡು ಬರ್ಲಿಕ್ಕೆ ಇದು ಸಹಕಾರ ಆಗುತ್ತೆ ಸರ್.
ಸರ್, ಮತ್ತೆ ಈಗ ಗುಡ್ಡ ಮೇಲಿಂದ ಒಬ್ರು ಜರ್ದ್ ಬಿದ್ದಿರ್ತಾರೆ ಸರ್.
ಮತ್ತೆ ಬಿಲ್ಡಿಂಗ್
ಅವಾಗ ನಾವು ರೆಸ್ಕ್ಯೂ ಮಾಡಕ್ ನಾವು ಹೋಗಕ್ ನಮ್ಗೆ ದ- ಇದಿರಲ್ಲ ಸರ್, ಸಪೋರ್ಟ್ ಏನಿರಲ್ಲ. ಇದಕ್ಕೊಂದು ರೋಪ್ ಕಟ್ಟಿ ಅದನ್ನ ಅದ್ರ ಸಹಾಯದಿಂದ ನಾವು ಕೆಳಗೆ ಇಳ್ಬಿಟ್ಟು ವಿಕ್ಟಿಮ್ನ.
ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿಯ ಹೆಗಡೆಕಟ್ಟ ಸೇವಾ ಸಹಕಾರಿ ಸಂಘದಲ್ಲಿ ಕೈಚಕ್ಕುಲಿ ಕಂಬಳ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ನೂರಾರು ನುರಿತ ಕಲಾವಿದರು ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಕೈಚಳಕ ತೋರಿಸಿದರು. ಪ್ರತಿ ವರ್ಷ ಚೌತಿ ಸಂದರ್ಭದಲ್ಲಿ ಮಾಡುವ ಕೈಚಕ್ಕುಲಿ ಕಂಬಳಕ್ಕೆ ಇಂದಿನಿಂದ ಚಾಲನೆ ಸಿಕ್ಕಂತಾಗಿದೆ. ಒಂದೆಡೆ ಚಕ್ಕಲಿ ಸುತ್ತುತ್ತಿರುವ ನೂರಾರು ಗ್ರಾಮಸ್ಥರು, ಇನ್ನೊಂದೆಡೆ ತಾಜಾ ಚಕ್ಕುಲಿ ಖರೀದಿಗಾಗಿ ಮುಗಿಬಿದ್ದ ಜನರು. ಈ ದೃಶ್ಯ ಕಂಡು ಬಂದಿದ್ದು ಹೆಗಡೆಕಟ್ಟ ಸೇವಾ ಸಹಕಾರಿ ಸಂಘದಲ್ಲಿ. ಈ ಕಂಬಳದಲ್ಲಿ ಚಕ್ಕುಲಿ ಸುತ್ತುವ ಸ್ಪರ್ಧೆ ಹಾಗೂ ತಿನ್ನುವ ಸ್ಪರ್ಧೆ ಇದ್ದು ತಾಜಾ ಚಕ್ಕುಲಿ ಖರೀದಿಗೂ ಅವಕಾಶ ನೀಡಲಾಗಿತ್ತು. ವಿವಿಧ ಬಗೆಯ ಆರತಿ ಕಟ್ಟು, ರಾಖಿ ಹಾಗೂ ಪುಸ್ತಕ ಸ್ಟಾಲ್ಗಳನ್ನು ತೆರೆಯಲಾಗಿತ್ತು. ಸಿರಸಿಯ ಸುತ್ತಮುತ್ತಲಿನ ಕೆಲವೇ ಹಳ್ಳಿಗಳಲ್ಲಿ ರೂಢಿಯಲ್ಲಿರುವ ಅಪರೂಪದ ಕಲೆ ಎಂದರೆ ಕೈಚಕ್ಕುಲಿ ಕಂಬಳ. ಕೈಚಕ್ಕುಲಿ ಕಂಬಳದಲ್ಲಿ ಯಾವುದೇ ಆಧುನಿಕ ಯಂತ್ರ ಬಳಸದೆ ಹಿಟ್ಟನ್ನು ಕೈಯಲ್ಲಿಯೇ ಹದ ಮಾಡಿ ಕೈಯಲ್ಲೇ ಚಕ್ಕುಲಿ ಸುತ್ತುವ ಪದ್ಧತಿ ಇದು. ಇದು ಸಿರ್ಸಿಯ ಸುತ್ತಮುತ್ತಲಿನ ಕೆಲವೇ ಹಳ್ಳಿಗಳಲ್ಲಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ವಿಶೇಷ ಕಲೆ. ಹೆಗಡೆಕಟ್ಟ, ಹೆಗ್ಗಾರು, ಕಲ್ಮನೆ, ಬಾಳೆಗದ್ದೆ ಈ ಭಾಗಗಳಲ್ಲಿ ಇನ್ನು ಕೈಚಕ್ಕುಲಿ ಕಂಬಳವೇ ರೂಢಿಯಲ್ಲಿದೆ. ಬೇರೆ ಚಕ್ಕುಲಿಗಳಿಗಿಂತ ರುಚಿ ಹಾಗೂ ಬಾಳಿಕೆ ಜಾಸ್ತಿ. ತೆಂಗಿನ ಎಣ್ಣೆಯಲ್ಲಿಯೇ ಮಾಡುವ ಈ ಚಕ್ಕುಲಿ ಮೂರು ತಿಂಗಳುಗಳ ಕಾಲ ಇಡಬಹುದು. ಇತ್ತೀಚಿನ ದಿನಗಳಲ್ಲಿ ನೂರಾರು ವಿವಿಧ ತಳಿಯ ಅಕ್ಕಿ ಬಂದರೂ ಕೈ ಚಕ್ಕುಲಿ ಕಂಬಳಕ್ಕೆ ಅತಿ ಹಳೆ ಕಾಲದ ಹೆಗ್ಗೆ, ಮುಳ್ಳೇರಿಯ, ಆಲೂರು ಸಣ್ಣ, ಮಟ್ಟಣಗ, ಪದ್ಮರೇಖಾ ಈ ರೀತಿಯ ಅಕ್ಕಿಗಳನ್ನೇ ಬಳಸೋದು ಇದರ ಇನ್ನೊಂದು ವಿಶೇಷವಾಗಿದೆ. ಕೈಕಂಬಳದಲ್ಲಿ ವಿವಿಧ ವಿನ್ಯಾಸದ ಚಕ್ಕುಲಿಗಳನ್ನು ತಯಾರಿಸುತ್ತಾರೆ. ಪರಿಣಿತರು ಅಕ್ಷರಗಳನ್ನು ಬರೆಯುತ್ತಾರೆ. ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರನ್ನು ಒಗ್ಗೂಡಿಸುವುದರಿಂದ ಪರಸ್ಪರ ಕಷ್ಟ ಸುಖಗಳನ್ನು ಹಂಚಿಕೊಳ್ಳಲು ಕಂಬಳ ಸಹಕಾರಿಯಾಗಿದೆ. ಚೌತಿ ಸಮಯದಲ್ಲಿ ಈ ಭಾಗದಲ್ಲಿ ಸುಮಾರು ಹದಿನೈದು ದಿನ ಕೈಕಂಬಳ ಜೋರಾಗಿಯೇ ನಡೆಯುತ್ತದೆ. ಒಬ್ಬರ ಮನೆಯಲ್ಲಿ ಒಂದು ದಿನ ಕಂಬಳವಾದರೆ ಎಲ್ಲರೂ ಅವರವರ ಮನೆಗೆ ಹೋಗಿ ಸಹಕರಿಸುವುದು ರೂಢಿ. ಇನ್ನೊಂದು ದಿನ ಮತ್ತೊಬ್ಬರ ಮನೆ ಕಂಬಳಕ್ಕೆ ಎಲ್ಲರೂ ಹೋಗಿ ಸಹಕರಿಸುತ್ತಾರೆ. ಅನಾದಿ ಕಾಲದಿಂದಲೂ ರೂಢಿಯಲ್ಲಿರುವ ಕೈಚಕ್ಕುಲಿ ಕಂಬಳವನ್ನು ಈ ಭಾಗದ ಜನರು ಇಲ್ಲಿಯವರೆಗೆ ಮುಂದುವರಿಸಿಕೊಂಡು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕೆಲವರು ವಿದ್ಯಾಭ್ಯಾಸ ಕಾರಣದಿಂದಲೋ ಅಥವಾ ಉದ್ಯೋಗದ ಕಾರಣದಿಂದ ಬೆಂಗಳೂರು ಇತರೆ ಊರಿನತ್ತ ಮುಖ ಮಾಡುತ್ತಿದ್ದಾರೆ. ಅಂಥವರಿಗೂ ಈ ಕಲೆಯನ್ನು ಕಲಿಸುತ್ತಿದ್ದು, ಒಟ್ಟಾರೆ ನಮ್ಮ ಹಿರಿಯರ ಆಚರಣೆ ಪದ್ಧತಿಗಳು ಮುಂದಿನ ತಲೆಮಾರಿಗೆ ತಲುಪಬೇಕು ಹಾಗೂ ರೂಢಿಯಲ್ಲಿರಬೇಕು ಎಂಬುದೇ ಇದರ ಆಶಯವಾಗಿದೆ.
ನಾನೀಗ ಎರಡು ಮೂರು ವರ್ಷದಿಂದ ಕಲ್ತುಕೊಂಡು ಆ ಚಕ್ಕುಲಿ ಸುತ್ತೋದನ್ನು ಕಲ್ತುಕೊಂಡು ಎಡೆಬಿಡದೇ ಕಲ್ತ್ಕೊಂಡಿದ್ದೇನೆ. ಅದನ್ನು ನನಗೆ ಅದರಲ್ಲೇ ಮಾನಸಿಕವಾಗಿ ನೆಮ್ಮದಿ ಸಿಗ್ತದೆ. ಆದರೆ ನಾನು ಒಬ್ಬನೇ ಸುತ್ತುತ್ತಿದ್ದೆ. ನನಗೆ ಈ ಹೆಗಡೆ ಕಟ್ಟ ಊರ ಜೊತೆ ಅವ್ರ ಜೊತೆ ಕಂಬಳ ಮಾಡ್ತಾರೆ ಚೌತಿ ಹಬ್ಬದಲ್ಲಿ, ಅವ್ರ ಜೊತೆ ನಾನು ಸುತ್ತಬೇಕು. ತುಂಬ ವರ್ಷದಿಂದ ನಾನು ಬರಬೇಕು ಬರಬೇಕು ಆಲೋಚನೆ ಮಾಡ್ತಾ ಇದ್ದೆ. ಆ ಸಂದರ್ಭ ನನಗೆ ಇವತ್ತು ಒದಗಿ ಬಂತು. ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಯ್ತು, ಇವ್ರು ನಮ್ಮ ಮನೆಯವ್ರಂಗೆ ನೋಡ್ಕೊಂಡಿದ್ದಾರೆ. ಊಟದ ವ್ಯವಸ್ಥೆ, ಹಾಸಿಗೆ ವ್ಯವಸ್ಥೆ ಎಲ್ಲ ಚೆನ್ನಾಗಿ ನೋಡಿ ಎಲ್ಲರೂ ಆತ್ಮೀಯರಾಗಿ ನನ್ನ ಮಾತಾಡ್ಸಿದ್ದಾರೆ. ನಾನು ಒಬ್ಬನೇ ಮಹಿಳೆಯಾಗಿ ಬಂದಿದ್ದೇನೆ ಅಲ್ಲಿಂದ.
ಎಲ್ಲರೂ ಸಂತೃಪ್ತಿಯಿಂದ ನನ್ನ ಮನೆಯವರಾಗೆ ನೋಡ್ಕೊಂಡಿದ್ದಾರೆ. ಅದಕ್ಕಾಗಿ ನಾನು ಅದಕ್ಕೆ ಚಿರಋಣಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.